ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತು ಅರುಂಧತಿ ಬಂದುಬಿಟ್ಟು ನಿನಗೆ ಯಾರು ಬೇಕು, ಕರ್ಣ ಬೇಕಾ ಅಥವಾ ನಿಮ್ಮ ಚಿಕ್ಕಪ್ಪ ಬೇಕಾ ಹೇಳು, ನೀನೇ ಡಿಸೈಡ್ ಮಾಡು ಅಂತ ಹೇಳ್ತಾಳೆ. ಅವಾಗ ಮಾಡಿದಾಗ ನನಗೆ ಚಿಕ್ಕಪ್ಪನೇ ಮುಖ್ಯ ಅಂತ ಸಾಹಿತ್ಯ, ನಮ್ಮ ಚಿಕ್ಕಪ್ಪನೇ ಬೇಕು, ನನ್ನ ಚಿಕ್ಕಪ್ಪನ ಜೊತೆನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರಟು ಬಿಡ್ತಾಳೆ. ಅವಾಗ ಪಾಪಮ್ಮನಿಗೆ ಅರುಂಧತಿ ಹೇಳ್ತಾ ಇರ್ತಾರೆ, ನೋಡ್ತಾ ಇರು ಹೇಗೆ ಇಬ್ಬರು ದೂರ ದೂರ ಆಗ್ತಾ ಇದ್ದಾರೆ, ನೋಡ್ತಾ ಇರು, ಇದೇ ಕಣ್ಣಲ್ಲಿ ನೀನು ನೋಡ್ತಾನೆ ಇರ್ತೀಯ ಅಂತ ಹೇಳ್ಬಿಟ್ಟು ಪಾಪಮ್ಮನಿಗೆ ಅರುಂಧತಿ ಹೇಳ್ತಾ ಇರ್ತಾಳೆ. ಅವಾಗ ಈ ಸಾಹಿತ್ಯ ಮನಸ್ಸಿಲ್ದೇನೆ ಅವ್ರ ಚಿಕ್ಕಪ್ಪನ ಜೊತೆಗೆ ಹೊರ್ಟೋಗ್ಬಿಡ್ತಾಳೆ. ಕರುಣ ಕೂಡ ತುಂಬ ಬೇಜಾರಾಗಿರುತ್ತೆ. ಕರುಣನಿಗೆ ನನ್ನೇ ಬಿಟ್ಟು ಹೊರ್ಟೋಗ್ತಾ ಇದ್ದಾಳಲ್ಲ, ಏನು ನನ್ನ ಮೇಲೆ ಪ್ರೀತಿನೇ ಇಲ್ಲ ಸಾಹಿತ್ಯನಿಗೆ ಅಂದ್ಕೊಳ್ತಾ ಇರ್ತಾನೆ. ಹಾಗೆ ಈ ಕಡೆ ನೋಡಿದರೆ ಅರುಂಧತಿ ತನ್ನ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತ ಹೇಳ್ಬಿಟ್ಟು ತಾನು ತುಂಬ ಖುಷಿ ಪಡ್ತಾ ಇರ್ತಾಳೆ. ನೋಡಿದ್ಯಾ ಪಾಪಮ್ಮ ಹೇಗೆ ಅವರಿಬ್ಬರನ್ನೂ ದೂರ ದೂರ ಮಾಡಿದೆ ಅಂತ, ನೀ ಸಣ್ಣ ಸುಳು ಕೊಟ್ಟಿದ್ದೀಯ, ಆದರೆ ನಾನು ಫುಲ್ಲು ಟೇಲರಿಂಗ್ ಇದು ಮಾತ್ರ ಇನ್ನೂ ಬಾಕಿ ಪಿಕ್ಚರ್ ಐತಿ ನೋಡಂತಿ ಪಾಪಮ್ಮ ನೀನು ಅಂತ ಹೇಳ್ಬಿಟ್ಟು ಪಾಪಮ್ಮನಿಗೆ ಆರ್ಡ್ರ್ ಮಾಡ್ತಿರ್ತಾಳೆ ಅರುಂಧತಿ. ಹಾಗೆ ಇವರಿಬ್ಬರು ಕೂಡ ಹೇಗೆ ಒಂದಾಗ್ತಾರೆ ಅಂತ ಫುಲ್ ವಿಡಿಯೋದಲ್ಲಿ ಹಾಕ್ತೀನಿ. ಇದೇ ಇವತ್ತಿನ ಪ್ರೋಮೋ ವಿಡಿಯೋ ಆಗಿತ್ತು. Thank you for watching, keep support, thank you.